ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ 23 ಹಾಗೆ 24ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಇಂಪಾರ್ಟೆಂಟಾಗಿ ಗೃಹಲಕ್ಷ್ಮಿ ಸಂಘಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ತುಂಬ ಒಳ್ಳೆಯದು, ಹಾಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ವಿಷಯಗಳಿದೆ, ತುಂಬ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಆಗಿದೆ, ಹಾಗೆ ಹೊಸದಾಗಿ ಬಂದಿರುವ ಮಾಹಿತಿ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಹಾಗೆ ವಿಡಿಯೋ ನೋಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ಕೂಡ 23ನೇ ಕಂತಿನ ಹಣಕ್ಕೆ ಕಾಯ್ತಾ ಇರ್ತೀರಾ ಗೊತ್ತು. ಯಾಕಂತಂದರೆ ಇಷ್ಟರಲ್ಲಿ 23ನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು, 23 ಕೂಡ ಬಿಡುಗಡೆ ಆಗಿ 24 ಕೂಡ ಬರಬೇಕಾಗಿತ್ತು. ಬಟ್ ಆದರೆ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತಾ, ಯಾವಾಗ ಬರುತ್ತೆ, ವಿಡಿಯೋ ಹಾಕಿದ ತಕ್ಷಣ 23 ಏನಾದರೂ ಬಿಡುಗಡೆ ಆಗಿದೆಯಾ ಅಥವಾ ಡೇಟ್ ಏನಾದರೂ ಫಿಕ್ಸ್ ಮಾಡಿದಾರಾ, ಇವತ್ತು ಸಂಜೆ ಬರುತ್ತಾ, ಏನಾದರೂ ಯಾವ್ಯಾವ ಜಿಲ್ಲೆಗಾದರೂ ಬಂದಿದೆಯಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಾಯ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆನೂ ಕೂಡ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಸಂಘಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಬಿಡೋಣ. ಗೃಹಲಕ್ಷ್ಮಿ ಯೋಜನಾ ಸಂಘನ ಇದೇ ತಿಂಗಳು ಅಂದರೆ ನವೆಂಬರ್ 19ನೇ ತಾರೀಕು ಅಧಿಕೃತವಾಗಿ ಚಾಲನೆಯನ್ನು ನೀಡ್ತೀವಿ. 19ನೇ ತಾರೀಕಿಂದಲೇ ಸಂಘ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸಿದ್ರು. ಬಟ್ ಆದರೆ 19ನೇ ತಾರೀಕು ಮಾಡಲಿಲ್ಲ, ಮುಗ್ದೋಯ್ತು 19ನೇ ತಾರೀಕು. ಇವತ್ತು ಆಲ್ರೆಡಿ 21, ಆ ಒಂದು ದಿನಾಂಕನ ಮುಂದೂಡಿದ್ದಾರೆ. ಇವಾಗ 28, ಬಹುಶಃ 29, ಎರಡು ದಿನದಲ್ಲಿ ಒಂದಿನ ಚಾಲನೆ ಆಗಬಹುದು. ಸೊ ಅದಕ್ಕೂ ಮುಂಚೆ ಇವಾಗ ನೀವೆಲ್ರಿಗೂ ಕೂಡ ಗೊತ್ತಿದೆ, ಇವಾಗ ಸರ್ಕಾರದಲ್ಲಿ CM ಸ್ಥಾನಕ್ಕೋಸ್ಕರ DK Shivakumar sir ಹಾಗೆ CM Siddaramaiah sir ಅವ್ರ ನಡುವೆ ಸ್ವಲ್ಪ ಕ್ಲ್ಯಾಶ್ಗಳೆಲ್ಲ ಆಗ್ತಾ ಇದೆ. ಸೊ ಹಂಗಾಗಿ ಈ ಒಂದು ಡೇಟಿಗೂ ಆಗುತ್ತೆ ಅನ್ನೋದು ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಇದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಬೇಗ ಕ್ಲಿಯರ್ ಆಯಿತು ಅಂತಂದರೆ ಬಹುಶಃ ಆಗಬಹುದು. ಏನಾದರೂ ಕ್ಲಿಯರ್ ಆಗಲಿಲ್ಲ, ಏನಾದರೂ ಸ್ವಲ್ಪ ಗಲಾಟೆ ಆಯಿತು, ಅವ್ರವ್ರ ಮಧ್ಯದಲ್ಲಿ ಏನಾದರೂ ಮನಸ್ತಾಪಗಳಾಯಿತು ಅಂದರೆ ಬಹುಶಃ ಈ ತಿಂಗಳು ಕೂಡ ಆಗೋದು ಡೌಟ್ ಅಂತಲೇ ಹೇಳ್ಬೋದು. ಮತ್ತೆ ಮುಂದೆ ದಿನಾಂಕನ ಅವರೇ ತಿಳಿಸ್ತಾರೆ, ಅವಾಗ ತಿಳಿಸ್ತೀನಿ. ಒಟ್ಟು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈ ತಿಂಗಳು 28, 29ನೇ ತಾರೀಕಿಗೆ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು ಅದನ್ನು ಓಪನ್ ಮಾಡ್ತೀವಿ, ಚಾಲನೆಯನ್ನು ನೀಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಬಹುಶಃ ಏನೋ ನಾವೊಂದು 7 ದಿನದಲ್ಲಿ ಬಿಡುಗಡೆ ಆಗ್ಬೋದು. ಸೊ ಇವಾಗ ತುಂಬ ಜನರಿಗೇನೋ ಡೌಟು, ಈ ಸಂಘ ಏನೋ ಓಪನ್ ಮಾಡ್ತಾರೆ, ಎಲ್ಲರೂ ಕಡ್ಡಾಯವಾಗಿ ಸೇರ್ಕೋಬೇಕಾ, ಹಾಗೆ ಎಲ್ಲರೂ 2-2 ಸಾವಿರ ರೂಪಾಯಿನೇ ಕಡ್ಡಾಯವಾಗಿ ಕಟ್ಟಬೇಕಾ ಸಂಘಕ್ಕೆ, ಮತ್ತು ಹೇಗೆ ಸೇರ್ಕೋಬೇಕು? ಸರ್ಕಾರ 2-2 ಸಾವಿರ ರೂಪಾಯಿನ ಕರೆಕ್ಟಾಗಿ ಕೊಟ್ಟಿದ್ರೆ ಹೆಂಗಾದರೂ ಮಾಡ್ಬೋದಿತ್ತಪ್ಪ, ಇವರು ದುಡ್ಡು ಕೊಡ್ತಾ ಇಲ್ಲ ಈ ಕಡೆ, ಆದರೆ ಸಂಘ ಬೇರೆ ಓಪನ್ ಮಾಡಿ ಅಂತ ಹೇಳ್ತಾರೆ, ನಮ್ಮ ಹತ್ರ ಇರೋ ದುಡ್ಡನ್ನ ನಾವು ಮತ್ತೆ ತೊಗೊಂಡೋಗಿ ಕಟ್ಟಬೇಕಾ, ಇದರಿಂದ ನಮಗೆ ಹೆಲ್ಪ್ ಆಗುತ್ತಾ ಅಂತ ಹೇಳ್ಬಿಟ್ಟು ತುಂಬ ಜನರ ಮನಸ್ಸಲ್ಲಿ ಅನಿಸಿರುತ್ತಲ್ವಾ. ಈ ಒಂದು ಸಂಘಕ್ಕೆ ಸೇರಿಕೊಂಡ್ರೆ ನಿಜವಾಗ್ಲೂ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಫ್ಯೂಚರಲ್ಲಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ಈಗ ಫಸ್ಟು 2,000 ರೂಪಾಯಿನೇ ಕಟ್ಟಬೇಕಾ ಅನ್ನೋದನ್ನು ಕ್ಲಿಯರಾಗಿ ತಿಳ್ಕೊಳ್ಳೋಣ. ಇಲ್ಲಿ 2,000 ರೂಪಾಯಿನೇ ಕಟ್ಟಬೇಕು ಅಂತ ಏನಿಲ್ಲ, 200 ರೂಪಾಯಿಂದನೂ ಕೂಡ ನೀವು ಕಟ್ಬೋದು. ಅಂದರೆ ಆ ಪ್ರತಿ ತಿಂಗಳು 200 ರೂಪಾಯಿ ಅಂತ ಉಳಿತಾಯ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಆಲ್ಮೋಸ್ಟು ಆ ಮಹಿಳೆಯರು ಕೆಲವೊಂದಿಷ್ಟು ಜನ ಸಂಘಗಳಿಗೆ ಅಲ್ಲಿ ಇಲ್ಲಿ ಸೇರ್ಕೊಂಡಿರ್ತಾರೆ ಅಲ್ವಾ. ಸೊ ಅಲ್ಲಿ ಪ್ರತಿ ತಿಂಗಳು ಉಳಿತಾಯ ಅಂತ ಹೇಳ್ಬಿಟ್ಟು ಇಷ್ಟಿಷ್ಟು ಕಟ್ಕೊಂಡು ಹೋಗ್ತಾ ಇರ್ತಾರಲ್ವ. ಸೊ ಆ ರೀತಿಯಾಗಿ ನೀವು ಪ್ರತಿ ತಿಂಗಳು ಉಳಿತಾಯನ ಕಟ್ಕೊಂಡು ಹೋಗ್ಬೇಕಾಗುತ್ತೆ.
ನಿಮ್ಗೆ 200 ರೂಪಾಯಿ ಆದರೆ 200, 300 ಆದರೆ 300, 400 ಆದರೆ 400, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ಅಥವಾ 500 ಆದರೆ 500, 1000 ಆದರೆ 1000, ಎಷ್ಟಾದರೂ ಕೂಡ ಕಟ್ಕೋಬೋದು. ಸ್ಟಾರ್ಟಿಂಗು 200 ರೂಪಾಯಿಂದ ಕಟ್ಬೋದು. ನಿಮ್ಗೆ 200 ಅಂತಂದರೆ 200 ಕಟ್ಬೋದು. ಇವಾಗ 200 ರೂಪಾಯಿನ ಎಲ್ಲಿ ತಿಂದು ಎಲ್ಲಿ ಕಳಿತೀವೋ ಅಲ್ವಾ, ಈಗ 2000 ರೂಪಾಯಿ ಅವರೇನೋ ಕೊಡ್ತಾ ಇಲ್ಲ, ನಮ್ಗೆ ಆಗಲ್ಲ ಅಂತ ನೀವು ಯೋಚನೆ ಮಾಡ್ಬೋದು. ಬಟ್ ಅದೇ 200 ರೂಪಾಯಿನ ಎಲ್ಲಿ ಕಳಿತೀವೋ ಎಲ್ಲಿ ತಿಂತೀವೋ ಏನೋ, ಸೊ ಅದನ್ನು ಒಂದು ರೀತಿಯಲ್ಲಿ ಸೇವಿಂಗ್ಸ್ ಮಾಡ್ಕೊಂಬಂದರೆ ಅಲ್ಲಿ ನಿಮ್ಮ ದುಡ್ಡು ಸೇವಿಂಗ್ಸು ಕೂಡ ಆಗುತ್ತೆ. ಉಳಿತಾಯದ ಅದೇನೋ ನಿಮಗೇನು ಬರದೇ ಇರಲ್ಲ. ನೀವು ಏನಾದರೂ ಸಂಘ ಕ್ಲೋಸ್ ಮಾಡಿದರೆ ನೀವು ಎಷ್ಟು ಉಳಿತಾಯನ ಕಟ್ಟಿರ್ತೀರೋ ಅದು ನಿಮಗೆ ರಿಟರ್ನ್ ಬಂದುಬಿಡುತ್ತೆ. ಸೊ ಹಂಗಿರುತ್ತೆ. ಹಂಗಾಗಿ ಅದೇನು ಲಾಸ್ ಆಗಲ್ಲ ನಿಮಗೆ, ಅದರಿಂದ ತುಂಬ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಪ್ರತಿ ತಿಂಗಳು 200 200 ರೂಪಾಯಿ ಕಟ್ಕೊಂಡು ಹೋಗೋದು. ಒಂದು 6 ತಿಂಗಳು ಆದಮೇಲೆ ಬಹುಶಃ ನಿಮಗೆ 25,000 ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೂ ಕೂಡ ಲೋನ್ಗಳು ಸಿಗುತ್ತೆ. ಅದರಲ್ಲೂ ಕಡಿಮೆ ಬಡ್ಡಿ ಅಂತಲೇ ಹೇಳ್ಬೋದು. ಅತಿ ಕಡಿಮೆ ಬಡ್ಡಿ ದರದಲ್ಲಿ. ಇವಾಗ ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ಇಲ್ಲಿ ಅಂತಂದರೆ ತುಂಬ ಕಡಿಮೆ ಬಡ್ಡಿ ಇರುತ್ತೆ. ಇವಾಗ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೊತೀನಿ. 200 ರೂಪಾಯಿಂದ ಕಟ್ಬೋದು. ಹಾಗೆ ಈ ತಿಂಗಳು 28, 29ಕ್ಕೆ ಅಂತ ತಿಳಿಸಿದರೆ ಮೇ ಬಿ ಅಷ್ಟರಲ್ಲೇ ನೀವು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಬಿಟ್ಟಿದ್ದೀರನೇ ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಇನ್ನು ಇದಕ್ಕೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ಹಾಗೆ ಎಲ್ಲಿ ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇರುತ್ತೆ. ದಾಖಲೆಗಳಂತೂ ತುಂಬ ಅಂದರೆ ತುಂಬ ಸಿಂಪಲ್ ಆಗಿರುತ್ತೆ, ಏನು ದಾಖಲೆಗಳು ಜಾಸ್ತಿ ಇಲ್ಲ. ನಿಮ್ಮ ಆಧಾರ್ ಕಾರ್ಡು ಹಾಗೆ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ದಾಗ ನಿಮಗೆ ಒಂದು ಅಕ್ನಾಲೆಡ್ಜ್ಮೆಂಟ್ ಅಂತ ಕೊಟ್ಟಿರ್ತಾರೆ ಅಲ್ವಾ, ಆ ಒಂದು ಅಕ್ನಾಲೆಡ್ಜ್ಮೆಂಟ್ ಕಾಪಿ ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಇವೆರಡು ಇತ್ತಂದರೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು. ಅದಕ್ಕೂ ಮುಂಚೆ ನೀವೇನು ಮಾಡಬೇಕಂತಂದರೆ ಕೆನರಾ ಬ್ಯಾಂಕಲ್ಲಿ ಒಂದು ಅಕೌಂಟನ್ನು ಓಪನ್ ಮಾಡಿಸ್ಬೇಕು. ಆ ಒಂದು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಸೋದಕ್ಕೆ ನೀವು ಸ್ಟಾರ್ಟಿಂಗ್ 2000 ರೂಪಾಯಿನ ಕಟ್ಟಬೇಕಾಗುತ್ತೆ. ಅದು ನಿಮ್ಮ ಬ್ಯಾಂಕ್ ಅಕೌಂಟಲ್ಲೇ ಇರುತ್ತೆ, ಅದೇನು ದುಡ್ಡೇನು ಏನೂ ಆಗಲ್ಲ, ಅದು ಬ್ಯಾಂಕ್ ಅಕೌಂಟಲ್ಲೇ ಇರುತ್ತೆ. ನೀವು ಅದನ್ನು ಕೂಡ ಬೇಕಿದ್ರೆ ಅಕೌಂಟನ್ನು ಕ್ಲೋಸ್ ಮಾಡಿದಾಗ ಯಾವಾಗ ಬೇಕಿದ್ರೂ ಕೂಡ ತಗೋಬೋದಾಗಿರುತ್ತೆ. ಅಲ್ಲಿ 2000 ರೂಪಾಯಿ ಕೊಟ್ಟು ನೀವು ಅಕೌಂಟ್ ಓಪನ್ ಮಾಡಿಸಿದ್ರೆ ಸಾಕು. ಓಪನ್ ಮಾಡಿಸಿದ್ಮೇಲೆ ನೀವು ಈ ರೀತಿ ನಿಮ್ಮ ಹತ್ತಿರದಲ್ಲಿ ಅಂಗನವಾಡಿಗಳಿರುತ್ತಲ್ವ, ಅಂಗನವಾಡಿನಲ್ಲಿ ಆಶಾ ಕಾರ್ಯಕರ್ತೆಯರು ಅಥವಾ ಅಂಗನವಾಡಿನಲ್ಲಿ ಕೆಲಸ ಮಾಡೋಂಥವ್ರಿಗೆ ಹೋಗಿ ನೀವು ತಿಳಿಸ್ಬೋದು, ಈ ರೀತಿ ನಾವು ಕೆನರಾ ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಿದ್ದೀವಿ, ಗೃಹಲಕ್ಷ್ಮಿ ಸಂಘಕ್ಕೆ ಅಂತಲೇ ಓಪನ್ ಮಾಡಿದ್ದೀವಿ, ನಮಗೆ ಇಂಟ್ರೆಸ್ಟ್ ಇದೆ ಸೇರ್ಕೊಳ್ಳೋದಕ್ಕೆ, ನಾವು ಸೇರ್ಕೋತೀವಿ ಅಂತ ಹೇಳಿದರೆ ಅವರು ನಿಮ್ಮ ಹೆಸರನ್ನ ತಗೊಂಡೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ರಿಜಿಸ್ಟ್ರ್ ಮಾಡಿಸ್ತಾರಂತೆ. ಸೊ ನೀವು ಸಿಂಗಲ್ ಆಗಾದರೂ ಕೂಡ ಹೋಗಿ ಹೆಸರನ್ನ ಕೊಡ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕದಲ್ಲೇ ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು ಅಂದರೆ ಒಂದು 5-6 ಜನನೋ ಒಂದು 10 ಜನನೋ 20 ಜನನೋ ಸೇರ್ಕೊಂಡು ಇಷ್ಟು ಜನನೂ ಸೇರ್ಕೊಳ್ಳೋಣ, ಇಷ್ಟಿಷ್ಟು ಕಟ್ಕೊಳ್ಳೋಣ ಪ್ರತಿಯೊಬ್ಬರು ತಿಂಗಳ ತಿಂಗಳ ಅಂತೇಳಿ ನೀವು ಮಾತಾಡಿಕೊಂಡು ಫಿಕ್ಸ್ ಮಾಡಿಕೊಂಡು ನಿಮ್ಮ ಹೆಸ್ರುಗಳನ್ನ ಹೋಗಿ ಅಂಗನವಾಡಿನಲ್ಲಿ ಬರ್ಸಿದ್ರೆ ಅವರು ಅಲ್ಲಿ ಸಂಘನ ಓಪನ್ ಮಾಡಿಸ್ತಾರೆ. ಆವಾಗ ನೀವು ಪ್ರತಿ ತಿಂಗಳು ಉಳಿತಾಯ ಕಟ್ಕೊಂಡು ಹೋಗ್ತಾ ಇದ್ರೆ ನೀವು ಅದು ಉಳಿತಾಯ ಎಲ್ಲ ಏನಿರುತ್ತೆ ಕೆನರಾ ಬ್ಯಾಂಕಲ್ಲೇ ಕಟ್ಕೊಂಡು ಹೋಗ್ಬೇಕಾಗುತ್ತೆ. ಪ್ರತಿ ತಿಂಗಳು 200-200 ರೂಪಾಯಿ ಏನು ಕಟ್ತೀರಾ ಅಲ್ವಾ, ಅದನ್ನೇನು ಅಂಗನವಾಡಿಗೆ ಏನು ತಗೊಂಡೋಗಿ ಕೊಡೋಂಗಿರಲ್ಲ, ಅವ್ರೇನು ಕಟ್ಟೋದಿರಲ್ಲ. ಆ ಪ್ರತಿ ತಿಂಗಳು ಕೂಡ ನೀವು ಸೇರ್ಕೊಂಡಿರ್ತೀರಲ್ಲ ಸದಸ್ಯರಲ್ಲಿ, ಅದರಲ್ಲಿ ಯಾರಾದರೂ ಒಬ್ಬರು ತೊಗೊಂಡೋಗಿ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿ ಬಂದರೆ ಆಯಿತು. ಈಗ 10 ಜನಕ್ಕೆ 200-200 ರೂಪಾಯಿಗೆ 2000 ರೂಪಾಯಿ ಆಗುತ್ತೆ. 20 ಜನ ಆದರೆ 4000 ರೂಪಾಯಿನ ನೀವು ಬ್ಯಾಂಕಿಗೆ ತೊಗೊಂಡೋಗಿ ಹಾಕಿ ಬರೋದು. ಮೇ ಬಿ ನಿಮ್ಗೊಂದು 6 ತಿಂಗಳಾದಮೇಲೆ ಏನಾಗುತ್ತೆ ಅಂದರೆ 6 ತಿಂಗಳಾದಮೇಲೆ ನಿಮಗೆ ಲೋನ್ಗಳು ಸಿಗುತ್ತೆ. 25,000, ಸ್ಟಾರ್ಟಿಂಗು ಅಂತೂ 25,000 ಸಿಗುತ್ತೆ. ಸ್ಟಾರ್ಟಿಂಗೇ ನಿಮಗೆ 3 ಲಕ್ಷ ಸಿಗೋದಿಲ್ಲ. ಸೊ ಈ ಒಂದು 25,000ನ ನೀವು ತಿಂಗಳ ತಿಂಗಳ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡಿಕೊಡ್ತಾರೆ. 1 ವರ್ಷ 2 ವರ್ಷ ಟೈಮ್ ಕೊಡ್ತಾರೆ, ಅಷ್ಟು ತಿಂಗಳು ಕಟ್ಕೊಂಡು ಹೋಗ್ಬೋದು. ಸೊ ಇವಾಗ ನನ್ನ ಅಭಿಪ್ರಾಯದ ಪ್ರಕಾರ ಎಲ್ಲರೂ ಕೂಡ ಸೇರಿಕೊಂಡ್ರೆ ಗೃಹಲಕ್ಷ್ಮಿಯರು ನಿಜವಾಗ್ಲೂ ಇನ್ ಫ್ಯೂಚರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ನಿಮಗೆ ಅನ್ನಿಸ್ಬೋದು ಇವಾಗ ಏನೋ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಗೃಹಲಕ್ಷ್ಮಿ ಸಂಘನ ಮಾಡಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇವಾಗ ಗಲಾಟೆ ಆಗ್ತಾ ಇದೆ, ಏನಾದರೂ ಸರ್ಕಾರ ಬಿದ್ದೋಯ್ತು ಅಥವಾ ಇನ್ನೂ 2.5 ವರ್ಷ ಆದಮೇಲೆ ಸರ್ಕಾರ ಏನಾದರೂ ಮುಗ್ದೋದ್ರೆ ಮತ್ತೆ ಬೇರೆ ಸರ್ಕಾರ ಬಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ನಿಮಗೆ ಡೌಟ್ ಬರ್ಬೋದು. ಸೊ ನೆಕ್ಸ್ಟ್ ಸರ್ಕಾರ ಬಂದರೂ ಕೂಡ ಇದು ಸ್ವಸಹಾಯ ಸಂಘ ಅಂತೇಳಿ ಮಾಡಿರ್ತಾರಲ್ವ, ಇದಕ್ಕೂ ಮುಂಚೆ ಶ್ರೀಶಕ್ತಿ ಸಂಘಗಳು ಅವು ಇವು ಅಂತ ಸಂಘಗಳು ಮಾಡಿದಾರಲ್ವ, ಅವೆಲ್ಲ ಕಂಟಿನ್ಯೂ ಆಗ್ತಾ ಇದೆ ಅಲ್ವಾ. ಸೊ ಅದೇ ರೀತಿಯಾಗಿ ಇದು ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈ ಸಂಘ ಏನು ಕ್ಯಾನ್ಸಲ್ ಆಗೋದಿಲ್ಲ ಅಥವಾ ನಿಮ್ಮ ದುಡ್ಡೇನು ಹಾಳಾಗಲ್ಲ. ಹಂಗೇನಾದರೂ ಕ್ಲೋಸ್ ಮಾಡಿದ್ರು ಕೂಡ ನಿಮ್ಮ ದುಡ್ಡು ಅಲ್ಲೇ ಇರುತ್ತೆ, ನೀವು ಅದನ್ನು ರಿಟರ್ನ್ ತೊಗೋಬೋದು. ಬಹುಶಃ ಇಂಟ್ರೆಸ್ಟ್ ಸೇರಿಸು ಕೂಡ ಕೊಡ್ಬೋದು ಅನಿಸುತ್ತೆ. ನಿಮ್ದು ಏನಾದರೂ ಉಳಿತಾಯ ಇತ್ತು ಅಲ್ಲಿ ನೀವು ಲೋನೇ ತೊಗೊಂಡಿಲ್ಲ ಅಂತಂದರೆ ಅದು ಇಂಟ್ರೆಸ್ಟ್ ಸೇರಿಸು ಕೂಡ ನಿಮಗೆ ಕೊಡ್ತಾರೆ. ಸೊ ಆ ರೀತಿ ನಿಮ್ಮ ದುಡ್ಡು ಅಂತೂ ಏನೂ ಆಗೋದಿಲ್ಲ. ಕೆನರಾ ಬ್ಯಾಂಕಲ್ಲಿ ಸಪ್ರೇಟ್ ಇಂದು ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಒಂದು ಬ್ರಾಂಚ್ ಮಾಡಿ ಈ ಒಂದು ಯೋಜನೆಗೆ ಜಾರಿಗೆ ತರ್ತಾ ಇರುವಂಥದ್ದು. ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ಎಲ್ಲರೂ ಕೂಡ ಸೇರ್ಕೊಳ್ಳಿ. 200 ರೂಪಾಯಿ ಅಲ್ವಾ, 200 ರೂಪಾಯಿ ಆರಾಮಾಗಿ ಕಟ್ಬೋದು. ನಾನು ಹೇಳ್ದಂಗೆ ಎಲ್ಲರೂ ಏನು ಕಡ್ಡಾಯವಾಗಿಲ್ಲ, ನಿಮ್ಮ ಅನುಕೂಲ. ನಿಮಗೆ ಇಂಟ್ರೆಸ್ಟ್ ಇದೆ ನೀವು ಸೇರ್ಕೋಬೇಕು ಅಂದರೆ ಸೇರ್ಕೋಬೋದು, ಇಲ್ಲ ಬೇಡ ಅಂತಂದ್ರೂ ಕೂಡ ಬಿಡಬಹುದು, ಅದು ನಿಮ್ಮ ಇಷ್ಟ, ಓಕೆನಾ. ಇನ್ನು ತುಂಬ ಜನ ಇವರು ಕೊಡೋ ದುಡ್ಡನ್ನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇದರಲ್ಲಿ ಗೃಹಲಕ್ಷ್ಮಿ ಸಂಘ ಬೇರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಹೌದು, ಅದು ಸರ್ಕಾರ 2-2 ಸಾವಿರನ ಕರೆಕ್ಟಾಗಿ ಕೊಟ್ಟರೆ ಏನಾದರೂ ನಾವು ಮಾಡ್ಬೋದು. ಇವ್ರು ದುಡ್ಡೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇವ್ರು ಸರ್ಕಾರ ಇರೋರ್ಗೂ ದುಡ್ಡು ಕೊಡ್ತಾರೆ, ಆಮೇಲೆ ನಾವು ಎಲ್ಲಿಂದ ತಂದು ಕೊಟ್ಟೋದು ಅಂತ ನಿಮಗೆ ಅನ್ನಿಸ್ಬೋದು. ಸೊ ಅದಕ್ಕೆ ನೀವು ಯೋಚನೆ ಮಾಡಿ, ನಿಮಗೆ 500 ರೂಪಾಯಿ ಆದರೆ 500 ರೂಪಾಯಿ ಕಟ್ಟಿ, ನಿಮಗೆ ಮುಂದೆ 500 ರೂಪಾಯಿ ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ ಈ ಸರ್ಕಾರ ಮುಗಿದ ಮೇಲೆ ಆಗುತ್ತೆ ಅನ್ನಂಗಿದ್ರೆ ನೀವು ಮಾಡ್ಬೋದು. ಇಲ್ಲ ನಮಗೆ ಕಷ್ಟ ಆಗುತ್ತೆ ಅಂತಂದರೆ ನೀವು 200 ರೂಪಾಯಿಂದನೂ ಕೂಡ ಸ್ಟಾರ್ಟ್ ಮಾಡ್ಬೋದು. 200 ರೂಪಾಯಿನ ಹೇಳ್ದಂಗೆ ಏನು ತುಂಬ ದೊಡ್ಡ ಅಮೌಂಟ್ ಏನು ಆಗಲ್ಲ ಅಲ್ವಾ. ಸೊ ಹಂಗಾಗಿ ಆರಾಮಾಗಿ 200 ರೂಪಾಯಿನೇ ಕಟ್ಕೊಂಡು ಹೋಗ್ತಾ ನೀವು ಈ ಸಂಘನ ಬೆಳೆಸ್ಕೊಳ್ತಾ ಹೋಗ್ಬೋದು. ಇದರಿಂದ ತುಂಬಾ ಬೆನಿಫಿಟ್ಸ್ಗಳಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತಂದ್ರೂ ಕೂಡ ಕಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ನಿಮ್ಮ ಅಭಿಪ್ರಾಯನೂ ಕೂಡ ಕಮೆಂಟ್ ಮಾಡಿ, ಓಕೆನಾ. ಹಾಗೆ 23ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡಿ ಹಾಗೆ ಕಾಯ್ತಾ ಇದ್ದಾರೆ, ಇವತ್ತು ಬರುತ್ತಾ ನಾಳೆ ಬರುತ್ತಾ ಯಾವಾಗ ಬರಬಹುದು ಅಂತ ಹೇಳ್ಬಿಟ್ಟು. ಸೊ 23ನೇ ಕಂತಿನ ಹಣನ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಬಹುಶಃ ಇನ್ನೊಂದು ವಾರದೊಳಗಡೆ, ಈ ತಿಂಗಳು ಅಷ್ಟು ಒಳಗಡೆ ಬರ್ಬೋದು. ಇನ್ನೊಂದು 5-6 ದಿನದಷ್ಟರಲ್ಲಿ 23ನೇ ಕಂತಿನ ಹಣ ಖಂಡಿತವಾಗ್ಲೂ ಖಾತೆಗಳಿಗೆ ಜಮಾ ಆಗುತ್ತೆ. ಈ ಬಿಡುಗಡೆ ಆದ ತಕ್ಷಣ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ, ಅಥವಾ ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank.